TAPSMS, ಒಂದು APMC ಇವೆಲ್ಲ ಬಂದ್ಬಿಟ್ಟು ರೈತರಿಗೋಸ್ಕರ ಇರೋದು ಅಂತ, ರೈತರಿಗೆ ಏನಾದ್ರೂ ಉಪಯೋಗ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು TAPSMS election contest ಮಾಡಿ ಗೆದ್ದು ಅಧ್ಯಕ್ಷನೂ ಆಗ್ತೀನಿ. ಈವಾಗಲೂ ಪ್ರೆಸೆಂಟ್ ಅಧ್ಯಕ್ಷನೇ ನಾನು. ಈಗಲೂ ನಮ್ಮ ಮುಳಬಾಗಿಲು TAPSMS ನ ಪ್ರೆಸೆಂಟ್ ಅಧ್ಯಕ್ಷನೇ ಇದ್ದೀನಿ. ಯಾರಿಗಾದ್ರೂ ರೈತರಿಗೆ ಏನಾದ್ರೂ ಒಳ್ಳೇದು ಮಾಡೋಕ್ಕಾಗುತ್ತೆ ಅಂದ್ರೆ ಅದು ಕೋಪರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ, ಈ ತರ ಫ್ಯಾಕ್ಸ್ ಅಲ್ಲಿ, APMC society ಇಂಥದ್ರಲ್ಲಿ. ಇವತ್ತು ಏನ್ ಈ ಜ್ಯೋತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆಯೋ ಎಲ್ಲ ರೀತಿಯಾದಂತಹ ಸಾಲ ಸೌಲಭ್ಯಗಳನ್ನು ಕೊಡ್ಬೋದು ಅವರು. ಗೋಲ್ಡ್ ಮೇಲೆ ಕೊಡ್ಬೋದು, ವೆಹಿಕಲ್ಸ್ ಕೊಡ್ಬೋದು, ಎಲ್ಲರಿಗೂ ಸಾಲ ಸೌಲಭ್ಯವನ್ನು ಕೊಡುವಂತ ಒಂದು ಪದ್ಧತಿನ ಇಟ್ಕೊಂಡಿದ್ದಾರೆ. ಕೋಆಪರೇಟಿವ್ ಸಂಸ್ಥೆಯನ್ನ ಸ್ಥಾಪನೆ ಮಾಡೋದು ತುಂಬಾ ಈಸಿ, ನಡೆಸ್ಕೊಂಡು ಹೋಗುವಂಥದ್ದು ತುಂಬಾ ಈಸಿ. ಆದ್ರೆ ಅದು ಪದ್ಧತಿಯಾಗಿ ನಾವ್ ಯಾರಿಗೆ ಲೋನ್ ಕೊಡ್ತೀವೋ ಅವರು ರಿಟರ್ನ್ ಮಾಡೋದು ತುಂಬಾ ಕಷ್ಟಕರವಂತ ಒಂದು ವಿಚಾರ. ಅದನ್ನ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಕೋಆಪರೇಟಿವ್ ಸೊಸೈಟಿನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿಗೆ ಆಗೋದಿಲ್ಲ. ಇವತ್ತು ನಾವೆಲ್ಲ ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀವಿ. ನಾವೆಲ್ಲ ಇಲ್ಲಿಂದ ಮಾತಾಡಿ ಹೋದ ಮೇಲೆ ಈ ಸೊಸೈಟಿ ಏನು ಅಭಿವೃದ್ಧಿ ಆಗುತ್ತೆ ಅಂತ ನೀವು ತಿಳ್ಕೋಬೇಡಿ. ನಾವೆಲ್ಲ ಮಾತಾಡಿದ್ರೆ ಅಭಿವೃದ್ಧಿ ಆಗೋದಿಲ್ಲ. ನಾವೆಲ್ಲರೂ ಇದರಲ್ಲಿ ಫಿಕ್ಸೆಡ್ ಡಿಪಾಸಿಟ್ಸ್ ಅನ್ನು ಮಾಡ್ಬೇಕು. ಯಾರ್ಯಾರ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ, ಯಾವಾಗ ನಾವು ಇದರಲ್ಲಿ ಡಿಪಾಸಿಟ್ಸ್ ಅನ್ನ ಮಾಡ್ತಾರೆ ಜನ, ಆವಾಗ ಈ ಸೊಸೈಟಿ ಬೆಳೆಯೋದಕ್ಕೆ ಚಾನ್ಸಸ್ ಇರೋದು. ಆವಾಗಲೇ ನಾವು ಸುಮ್ಮನೆ ಕುತ್ಕೊಂಡ್ರೆ ಆಗೋದಿಲ್ಲ. ಇದರಲ್ಲಿ ನಾವೇನ್ ಮಾಡ್ಬೇಕು, ಫಿಕ್ಸೆಡ್ ಮಾಡ್ಬೇಕು. ಡಿಪಾಸಿಟ್ ಕೊಟ್ರೆ ನಮಗೂ ಇಂಟ್ರೆಸ್ಟ್ ಸಿಗುತ್ತೆ, ಆ ದುಡ್ಡನ್ನ ಬೇರೆಯವ್ರು ಕೊಡ್ತಾರೆ, ಅದರಲ್ಲಿ ಬಂದಿರುವಂತ ಲಾಭವನ್ನ ಸೊಸೈಟಿನೂ ಮುಂದಕ್ಕೆ ತಗೊಂಡೋಗೋದಕ್ಕೆ ಅವಕಾಶ ಆಗುತ್ತೆ ಇದರಲ್ಲಿ. ಅದರಿಂದ ಎಲ್ಲರೂ ಅಷ್ಟೇ ಈ ಒಂದು ಸೊಸೈಟಿನಲ್ಲಿ ಡಿಪಾಸಿಟ್ಸ್ ಅನ್ನು ಕೊಡಿ, ಸೊಸೈಟಿನ ಅಭಿವೃದ್ಧಿ ಮಾಡಿ. ನಾಲ್ಕು ಜನ ಬೀದಿ ಬದಿ ವ್ಯಾಪಾರಿಗಳಿಗೆ, ಆಮೇಲೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಇಂಥವ್ರಿಗೆಲ್ಲ ಕೊಡ್ಬೋದು. ಇವತ್ತು ನಮ್ಮ ಮುಳಬಾಗಿಲು TAPSMS ಅದನ್ನು ಕೊಡ್ತಾ ಇದ್ದೀವಿ, ನಾವು ಅದನ್ನು ಮಾಡ್ತಾ ಇದೀವಿ. ಹೊಸದಾಗಿ ನಾವು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಆರಂಭಿಸಿ ಒಂದು ವರ್ಷ ಆಯಿತು ಆರಂಭಿಸಿ, ಅದರಲ್ಲಿ ಶೇರ್ಸ್ ಎಲ್ಲ ಸ್ವಲ್ಪ ಡಿಪಾಸಿಟ್ಸ್ ಎಲ್ಲ ಕೊಟ್ಟು ನಾನು ಅದರಲ್ಲಿ ಡಿಪಾಸಿಟ್ ಮಾಡಿದ್ದೀನಿ. ಮಾಡಿ ಅದನ್ನ ಬೇರೆಯವರಿಗೆ ಲೋನು, ಈ ಬೀದಿ ಬದಿ 5,000, 10,000, 15,000 ಈ ತರ ಲೋನ್ ಅನ್ನು ಕೊಟ್ಟು ಪ್ರಾರಂಭ ಮಾಡಿದ್ದೇವೆ. ಪ್ರಾರಂಭ ಮಾಡಿ ತಗೊಂಡೋಗೋ ತರ. ಅಂದ್ರೆ ಕೋಆಪರೇಟಿವ್ ಸೊಸೈಟಿ ತುಂಬಾ ಪಬ್ಲಿಕ್ಗೆ ಉತ್ತಮವಾದಂಥದ್ದು, ಪಬ್ಲಿಕ್ಗೆ ಅನುಕೂಲವಾಗುವಂಥದ್ದು, ರೈತರಿಗೆ ಅನುಕೂಲವಾಗುವಂತ ಕೋಆಪರೇಟಿವ್ ಸೊಸೈಟಿಗಳಿದೆ. ಅದರಿಂದ ಈ ಸೊಸೈಟಿಯನ್ನ ಇವತ್ತು ನಮ್ಮ ಸುದರ್ಶನ್ ಸರ್ ಒಂದು ಮಾತು ಹೇಳಿದ್ರು ಅವಾಗಲೇ, ನಾನು ಈ ಸೊಸೈಟಿಯಲ್ಲಿ ನಾನು ಅಧ್ಯಕ್ಷನೂ ಅಲ್ಲ, ಸದಸ್ಯನೂ ಅಲ್ಲ, ಕಾರ್ಯದರ್ಶಿನೂ ಅಲ್ಲ, ನಾನು ಏನೂ ಇಲ್ಲ, ಈ ಸೊಸೈಟಿಗೆ ಕಾವಲುಗಾರನಾಗಿ ನಾನು ಕೆಲಸ ಮಾಡ್ತೀನಿ, ಕಾವಲುಗಾರನಾಗಿ ನನ್ನ ಮಾರ್ಗದರ್ಶನ ಕೊಡ್ತೀನಿ. ಖಂಡಿತವಾಗ್ಲೂ ಆ ರೀತಿಯಲ್ಲಿ ಒಬ್ರು ಇರ್ಬೇಕು, ಆ ರೀತಿಯಲ್ಲಿ ಒಬ್ರು ಇರಬೇಕು, ಕೋಆಪರೇಟಿವ್ ಬಗ್ಗೆ ಗೊತ್ತಿರೋರು ಇರಬೇಕು. ನಮ್ಮ ಮುಳಬಾಗಿಲು TAPSMS society ಒಂದು ದಿವಸಕ್ಕೆ 3,000 ವ್ಯಾಪಾರ ಆಗ್ತಾ ಇತ್ತು, 3,000ದಿಂದ 30,000 ವ್ಯಾಪಾರ ಆಗ್ತಾ ಇತ್ತು. ಏನಿಲ್ಲ, ಬಾಡಿಗೆಗೆ ಅಲ್ಲಿ ತಿನ್ಕೊಂಡು ಕುತ್ಕೊಂಡಿದ್ರಲ್ಲಿ. ಇವತ್ತು ಒಂದು ದಿವಸಕ್ಕೆ 3 ಲಕ್ಷ 4 ಲಕ್ಷ ರೂಪಾಯಿ ವ್ಯಾಪಾರ ಆಗುತ್ತೆ ನಮ್ಮ ಸೊಸೈಟಿನಲ್ಲಿ. ಅಷ್ಟೊಂದು ಇನ್ಕಮ್. ಇವತ್ತು ಹೈಯೆಸ್ಟ್ ಕರ್ನಾಟಕದಲ್ಲಿ ಗೊಬ್ಬರ ಸೇಲ್ ಮಾಡ್ತಾ ಇರೋರು ನಾವೇ, ಅಷ್ಟೊಂದು ಇದು ಮಾಡ್ತಾ ಇದ್ವಿ. ಆ ರೀತಿಲಿ ಸೊಸೈಟಿನ ಅಭಿವೃದ್ಧಿ ಆಗ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಈ ಏನು ಜ್ಯೋತಿ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು ನಮ್ಮ ಮಧುಸೂದನ್ ಅವರು, ಎಲ್ಲರಿಗೂ ಒಳ್ಳೇದಾಗಲಿ. ಇದಕ್ಕೆ ನಾವು ಜೊತೆ ಕೂಡ್ತೀವಿ. ನಾನು ಇಲ್ಲಿ ಒಂದು ಕೋಲಾರ MLA ಆಗಿ ಈ ಸೊಸೈಟಿಗೆ ನಾವು ಜೊತೆಗೂಡಿ ನಮ್ಮ ಕೈಯಲ್ಲಾದಂತ ಸಹಾಯವನ್ನು ನಾವು ಮಾಡಿಕೊಂಡು ಇದ್ರ ಜೊತೆಗೆ ಬಂದು ಇದನ್ನ ಮುನ್ನಡೆಸ್ಕೊಂಡು ಹೋಗೋಣ ಅಂತ ಮಾತು ಹೇಳ್ತಾ, ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಸೊಸೈಟಿ ನಡಿಬೇಕಂದ್ರೆ ಮುಖ್ಯ ಕಾರಣ ಏನಿರ್ಬೇಕು, ನಮ್ಮೆಲ್ಲರ ಡಿಪಾಸಿಟ್ಸ್ ಈ ಸೊಸೈಟಿಯಲ್ಲಿ ಇರಬೇಕು. ಆ ಡಿಪಾಸಿಟ್ ಸೊಸೈಟಿಯಲ್ಲಿ ಇದ್ದಾಗೆ ಈ ಸೊಸೈಟಿನ ಮುಂದೆ ನಡ್ಸ್ಕೊಂಡು, ಬೇರೆ ಯಾವುದೇ ರೀತಿಯಲ್ಲಿ ಇದಕ್ಕೆ ವರಮಾನ ಇರೋದಿಲ್ಲ.
ಕೈ ಇಳಿಸು.
ದುಡ್ಡು ಫಸ್ಟ್ ನಾವು ಡಿಪಾಸಿಟ್ಸ್ ಕೊಟ್ಟಾಗ ಅದರಿಂದ ಇದು ಅಭಿವೃದ್ಧಿ ಹಾಕೊಂಡು ಹೋಗ್ಬೇಕು. ಆಮೇಲೆ ನಾವು ಡಿಪಾಸಿಟ್ ಕೊಟ್ಟವ್ರಿಗೆ ರಿಟರ್ನ್ ನಮಗೆ ಆಮೇಲೆ ಸಾಲ ಕೊಡಕ್ ಬರ್ತಾರೆ. ಆ ಮಟ್ಟಕ್ಕೆ ಬೆಳೆಸ್ಬೇಕಂದ್ರೆ ಡಿಪಾಸಿಟ್ಸ್ ಇಂಪಾರ್ಟೆಂಟ್ ಇದೆ. ನಾವೆಲ್ಲರೂ ಕೈ ಜೋಡಿಸಿ ಇದನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.